ಸ್ವಾರ್ಥಕ್ಕೋಸ್ಕರ ಇವತ್ತು ಕೋಮುವಾದಿ ಪಕ್ಷವನ್ನ ಅಪ್ಕೊಂಡು ತಪ್ಕೊಂಡು ಹೋಗ್ತಾ ಇದ್ದೀರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ ಅಂತ ಹೇಳಿ ಇವತ್ತು ಪ್ರಶ್ನೆಯನ್ನ ಮಾಡ್ತಾರೆ. ಅದರಿಂದ ಅಲಯನ್ಸ್ ಮಾಡ್ಕೊಂಡಿದ್ದಾರೆ ಈಗ ಬಿಜೆಪಿ ಜೊತೆ. ಯಾಕೆ ಗೊತ್ತಾ? ಹೆದರಿಕೆ ಅವ್ರಿಗೆ, ಕಾಂಗ್ರೆಸ್ ಬಗ್ಗೆ ಹೆದರಿಕೆ. ಅದಕ್ಕೆ ಇಬ್ರು ಸೇರ್ಕೊಂಡಿದ್ದಾರೆ, ಬಾಯ್ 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 ಇಬ್ರು ಸೇರ್ಕೊಂಡಿದ್ದಾರೆ. ದೇವೇಗೌಡರು 3 ಸೀಟ್ ತಗೊಂಡಿದ್ದಾರೆ. ಇನ್ನೊಂದ್ ಸೀಟು ಅವ್ರ ಅಳಿನೂ ಕೊಡಿಸಿದ್ದಾರೆ ಬಿಜೆಪಿಯಿಂದ. ಯಾರು ಕೊಡಿಸಿದ್ದಾರೆ? ಮಗ, ಅಳಿಯ, ಮೊಮ್ಮಗ. ಇದೇನಾದ್ರು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಇದ್ದೇ ಹೋದ್ರೆ ಇಲ್ಲಿ ಒಬ್ಬ ಮೊಮ್ಮಗನಿಗೆ ನಿಲ್ಲಿಸ್ತಾ ಇದ್ರು, ಇಲ್ಲಿ ಒಬ್ಬ ಮೊಮ್ಮಗನ ನಿಲ್ಲಿಸ್ತಾ ಇದ್ರು. ಇಂಥವ್ರಿಗೆ ಓಟ್ ಹಾಕ್ತೀರಾ? ಓಟ್ ಹಾಕ್ತೀರೇನ್ರಿ? ಓಟ್ ಹಾಕ್ತೀರೇನ್ರಿ? ದಯಮಾಡಿ ಕಾಂಗ್ರೆಸ್ಸಿಗೆ. ಆಮೇಲೆ ಈ ಮಾರ್ಕೆಟ್ ಇಂಟರ್ನ್ಯಾಷನಲ್ ಮಾರ್ಕೆಟ್ ಆಗ್ಬೇಕು ಅಂತ ಹೇಳಿ ರೇಷ್ಮೆ ಗೂಡಿನ ಮಾರ್ಕೆಟ್, ಅದಕ್ಕೆ ದುಡ್ಡು 160 ಕೋಟಿ ಕೊಟ್ಟವ್ರು ಯಾರು? UGD ಕುಡಿಯ ನೀರು ಮಾಡಿಕೊಟ್ಟವ್ರು ಯಾರು? 80 ಕೋಟಿ ಬೈತಿ ಸುರೇಶ ಇತ್ತೀಚೆಗೆ ನಿಮ್ಮ ರಾಜೀವ್ ಗೌಡ ಮತ್ತೆ ಪುಟ್ಟು ಆಂಜಿನಪ್ಪ ಇಬ್ರು ಸೇರಿ ಗಲಾಟೆ ಮಾಡಿ ಶಿಡ್ಲಘಟ್ಟಕ್ಕೆ ಕುಡಿಯ ನೀರು ಬೇಕು, ಒಳಚರಂಡಿ ವ್ಯವಸ್ಥೆ ಬೇಕು ಅಂತ ಹೇಳಿ ಮಾಡಿದವ್ರು ಯಾರು? ಬಿಜೆಪಿ ಮಾಡಿತ್ತ? ಜೆಡಿಎಸ್ ಮಾಡಿಗೆ ನಾವು ಟಿಕೆಟ್ ಅನ್ನ ಕೊಟ್ಟಿದ್ದೀವಿ. ಕಳೆದ ಬಾರಿ 27 ಜನ, 25 ಜನ ಬಿಜೆಪಿಯವರು, ಸುಮಲತಾ ಒಬ್ರು, ಆಮೇಲೆ ಪ್ರಜ್ವಲ್ ರೇವಣ್ಣ ಅವರಿಬ್ರು ಸೇರ್ಕೊಂಡಿದ್ದಾರೆ. ಈಗ ಹಾವು ಮುಂಗುಸಿ ತರ ಇದ್ರು ಜೆಡಿಎಸ್ ಬಿಜೆಪಿ ಅವರು, ಹಾವು ಮುಂಗುಸಿ ತರ. ಈಗ ದೇವೇಗೌಡ ನರೇಂದ್ರ ಮೋದಿಯನ್ನ ಹಾಡಿ ಹೊಗಳಿ ಏನ್ ಬಾಯಿ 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 ಬಾಯಿ. ನಂಬ್ತೀರಾ ಇವ್ರನ್ನ? ನಂಬ್ತೀರಾ ಇವ್ರನ್ನ? ನಂಬಾರ್ದು. ದೇವೇಗೌಡರು ಯಾಕೆ ಇಷ್ಟೊಂದು ಕೀಳು ಮಟ್ಟಕ್ಕೆ ಇಳಿದು ಬಿಟ್ರು ನನಗಂತೂ ಗೊತ್ತಿಲ್ಲ. ಬಹಳ ಕೆಳಮಟ್ಟಕ್ಕೆ ಇಳಿದು ಬಿಟ್ಟಿದ್ದಾರೆ. ಮಾಜಿ ಪ್ರಧಾನಿ ಏನೋ ರೈತರ ಮಗ ಪ್ರಧಾನಮಂತ್ರಿ ಆದ ಅಂತ ನಾವೆಲ್ಲ ಖುಷಿ ಪಡ್ತಾ ಇದ್ದು, ಈಗ ಈ ಮಟ್ಟಕ್ಕೆ ಕೆಳಮಟ್ಟಕ್ಕೆ ಇಳಿದಿರ್ತಕ್ಕಂಥ ದೇವೇಗೌಡರಿಗೆ ದಯಮಾಡಿ ಅವರ ಅಭ್ಯರ್ಥಿಗೆ ಓಟ್ ಹಾಕ್ಬಾರ್ದು.
ಹಾಕ್ತೀರಾ? ಇದೇ ದೇವೇಗೌಡರು ಹೇಳಿದ್ರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ. ಏನಂತ ಹೇಳಿದ್ರು? ಏನಂತ ಹೇಳಿದ್ರು? ನರೇಂದ್ರ ಮೋದಿಯವರು ಯಾವ ಕಾರಣಕ್ಕೂ ಅಧಿಕಾರಕ್ಕೆ ಬರಲ್ಲ, ಒಂದು ವೇಳೆ ಮತ್ತೆ ಪ್ರಧಾನಮಂತ್ರಿ ಆದ್ರೆ ಈ ದೇಶನೇ ಬಿಟ್ಟು ಹೊರಟ್ಬಿಡ್ತೀನಿ ನಾನು ಅಂತ ಹೇಳಿದ್ರು. ದೇಶನೇ ಬಿಟ್ಟು ಹೊರಟೋಗ್ತೀನಿ ಅಂತ ಹೇಳಿ ಕೊಟ್ಟಿದ್ದಂತ 165 ಭರವಸೆಗಳಲ್ಲಿ 158 ಭರವಸೆಗಳನ್ನ ಈಡೇರಿಸಿತು. 158 ಭರವಸೆಗಳು. ಅದ್ರ ಜೊತೆಗೆ ಇನ್ನೂ 30 ಹೊಸ ಕಾರ್ಯಕ್ರಮಗಳನ್ನ ಕೊಟ್ಟವು. ಅನ್ನಭಾಗ್ಯ ಮಾಡಿದವ್ರು ಯಾರು? ಕೃಷಿ ಭಾಗ್ಯ ಮಾಡಿದವ್ರು ಯಾರು? ಕ್ಷೀರ ಭಾಗ್ಯ ಮಾಡಿದವ್ರು ಯಾರು? ಕ್ಷೀರಧಾರೆ ಮಾಡಿದವ್ರು ಯಾರು? ಮೈತ್ರಿ ಮಾಡಿದವ್ರು ಯಾರು? ಮನಸ್ವಿನಿ ಮಾಡಿದವ್ರು ಯಾರು? ಇಂದಿರಾ ಕ್ಯಾಂಟೀನ್ ಮಾಡಿದವ್ರು ಯಾರು? ವಿದ್ಯಾಸಿರಿ ಮಾಡಿದವ್ರು ಯಾರು? ಶಾದಿ ಭಾಗ್ಯ ಮಾಡಿದವ್ರು ಯಾರು? ಶೂ ಭಾಗ್ಯ ಮಾಡಿದವ್ರು ಯಾರು? ಮತ್ತೆ ಯಾರಿಗೂ ಓಟ್ ಕೊಡ್ಬೇಕು ಹೇಳಿ ನೀವು? ಯಾರಿಗೂ ಓಟ್ ಕೊಡ್ಬೇಕು? ಶಾದಿ ಭಾಗ್ಯ, ಶೂ ಭಾಗ್ಯ, ಮಾತೃಪೂರ್ಣ, ಎಲ್ಲ ಕಾರ್ಯಕ್ರಮಗಳನ್ನ ನಾವು ಮಾಡಿದವು. ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದವು. ಅದೇ ಬಿಜೆಪಿಯವರು 2018ರಲ್ಲಿ ಒಂದು ಮ್ಯಾನಿಫೆಸ್ಟೋ ಹೊರಡಿಸಿದ್ರು. 600 ಭರವಸೆಗಳನ್ನ ಕೊಟ್ಟರು. 600 ಭರವಸೆಗಳಲ್ಲಿ 10% ಭರವಸೆಗಳನ್ನು ಕೂಡ ಈಡೇರಿಸಲಿಲ್ಲ. ಬಹಳ ಮುಖ್ಯವಾಗಿ ಹೇಳಿದ್ದದ್ದು, 1 ಲಕ್ಷದವರೆಗೆ ರೈತರ ಸಾಲ ಮನ್ನಾ ಮಾಡ್ತೀವಿ, ಮೊದಲನೇ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತಿನವರೆಗೆ ಅವರ ಅಧಿಕಾರದಲ್ಲಿರೋವರೆಗೆ 1 ರೂಪಾಯಿ ಸಾಲ ಮನ್ನಾ ಮಾಡಿ, ಇಂಥವ್ರ ಸಾಲ 16 ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ರು. 16 ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ರು. ಅದಕ್ಕೆ ಅಖಿಲ ಭಾರತ ಕಾಂಗ್ರೆಸ್ ಪಾರ್ಟಿಯವರು 5 ಗ್ಯಾರಂಟಿಗಳನ್ನ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಸೈನ್ ಮಾಡಿ ಮನೆ ಮನೆಗೆ ಹಂಚಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅವ್ರು ಹೇಳಿದ್ದಾರೆ, ನಾವು ಅಧಿಕಾರಕ್ಕೆ ಬಂದ್ರೆ, ಕಾಂಗ್ರೆಸ್ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ, ಬಂದ ತಕ್ಷಣ ರೈತರ ಎಲ್ಲಾ ಸಾಲವನ್ನು ಮನ್ನಾ ಮಾಡ್ತೇವೆ, ಎಲ್ಲ ಸಾಲ ಮನ್ನಾ ಮಾಡ್ತೀವಿ. ರೈತರು ಬೆಳೆದಂತ ಬೆಳೆಗಳಿಗೆ ಸ್ವಾಮಿನಾಥನ್ ವರದಿ ಪ್ರಕಾರ ಎಷ್ಟು ರೂಪಾಯಿ ಖರ್ಚಾಗಿರ್ತದೆ ಅದರ 50% ಹೆಚ್ಚಾಗಿ ಕೊಡ್ತೀವಿ ಅಂತೇಳಿ ತೀರ್ಮಾನ ಮಾಡಿದ್ದಾರೆ.
ಏನು ಕೊಡದೇ ಇರ್ತಕ್ಕಂಥ ಮೋದಿ ಸರ್ಕಾರ ಬೇಕಾ? ನಿಮಗೆ ನುಡಿದಂತೆ ನಡೆದಂತ ಕಾಂಗ್ರೆಸ್ ಪಾರ್ಟಿ ಬೇಕಾ? ಮುಂದೆ ಸಾಲ ಮನ್ನಾ ಮಾಡ್ತೀವಿ ಅಂತಕ್ಕಂಥ ಕಾಂಗ್ರೆಸ್ ಬೇಕಾ? ಇದು ಇವತ್ತು ನೀವು ತೀರ್ಮಾನ ಮಾಡಬೇಕಾಗಿರ್ತಕ್ಕಂಥದ್ದು. ನಾವು 24,24,000 ಮಹಿಳೆಯರಿಗೆ ಒಂದು ವರ್ಷಕ್ಕೆ ಕೊಟ್ರೆ, ಕಾಂಗ್ರೆಸ್ ಪಾರ್ಟಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ ಒಬ್ಬರಿಗೆ 1 ಲಕ್ಷ ರೂಪಾಯಿ, ವರ್ಷಕ್ಕೆ 1 ಲಕ್ಷ. ನಮ್ಮದು ಸೇರಿದ್ರೆ 1,24,000 ರೂಪಾಯಿ ಮಹಿಳಾ ಯಜಮಾನಿಗೆ ಕೊಡ್ತೀವಿ, ಮಹಿಳಾ ಯಜಮಾನಿಗೆ.